ತನುಜ, ಏ ತನುಜ, ಆಯ್ತನ ಅಡಿಗೆ? ಎಷ್ಟೊತ್ತಾಯ್ತು ಒಳಗೆ ಕುತ್ತಿ? ಒಳಗ ಯಾರ ಬರ್ಬೇಕಂದ್ರ ನಾನೇ ಎಲ್ಲಾ ಮಾಡ್ತೀನ್ರಿ, ಯಾರು ಬರ್ಬೇಡ್ರಿ ಒಳಗ ತನ್ನಕತ್ತಿ ಕೂತು.
ಯವ್ವ, ನಮ್ಮ ಮತ್ತೆ ಬೇಕು ಒದ್ರಾಕತ್ತ. ಇಲ್ರಿ ಅತ್ರಿ, ಆಯ್ತ್ರಿ. ಆ ಇನ್ ಐದ್ ನಿಮಿಷ ರೀ, ಎಲ್ಲ ತೊಗೊಂಬರ್ತೀನಿ ಆಯ್ತ್ರಿ.
ಎಷ್ಟೊತ್ತಾಯ್ತು ಮಾಡ್ತೀನಿ ಮಾಡ್ತೀನಿ, ಒಂದ್ ಏನು ವಾಸನೆ ಬರೋಲ್ತು, ಏನ್ ಬರೋಲ್ತು, ಒಗ್ಗರಣೆ ಹಾಕಿದ್ದು. ಹಾ, ಏನ್ ಮಾಡಾಕತ್ತಿ ಏನ್ ಸುದ್ದಿ ಒಳಗ್ ನೀ? ಏನ್ ಸುಳ್ಳು ಗಿಳ್ ಹೇಳಾಕತ್ತಿ ಏನ ಸುಮ್ ಮಾಡಾಕತ್ತೀನತ್ತ? ಎಲ್ಲಿ ಕಿರಿಕಿರಿ ಶಿಲ್ಪ, ಹೋಗ್ ನೀನೆ. ಏನಾರ ಒಂದ್ ಇಟ್ಟು ಗೊತ್ತಾಗ್ಲಿಕ್ಕೆ ಒಂದಿಟ್ಟು ಏನ್ರ ಮಾಡ್ರ ಮಾಡ್ ಹೋಗ್.
ಬ್ಯಾಡ್ ಬ್ಯಾಡ್ರಿ ಅತ್ರಿ, ಆಗೈತ್ರಿ. ನೀವು ಸುಮ್ಮನೆ ಎದಕ್ ಮತ್ತೆ ಅಕ್ಕನ್ ಕಳಿಸ್ತೀರಿ? ನಾ ಎಲ್ಲಾ ಮಾಡೀನಿ ತಗೋರಿ. ಆಯ್ತು, ಇನ್ನೊಂದ್ ಐದ್ ನಿಮಿಷ ರೀ. ವಾಸನೆ ಮಾಡಾಗ ಮಾಡೀನ್ರಿ, ಮತ್ತ ಒಗ್ಗರಣೆ ಹಾಕಿದ್ದಕ್ ಬಂದೈತಿಲ್ರಿ ಚಿರ್ರ ಚಿರ್ರ ತಂದ.
ಹ್ಮ್ ಆಯ್ತ, ಪಟ್ಟನೆ ಊಟದ್ರ ತಯಾರ್ ಮಾಡು. ಹೊಟ್ಟೆ ಹಸದು ಸುಣ್ಣ ಆಗೈತಿ. ಎಷ್ಟೊತ್ತಾಯ್ತು ಮಾಡ್ತೀನಿ ಮಾಡ್ತೀನಿ ಅಂತ. ಇಷ್ಟೊತ್ತಿಗೆ ನಮ್ಮ ಮನ್ಯಾಗ ಊಟ ಅರ್ಧ ತಾಸ ಆಗಿರ್ತಿತ್ತು. ಇನ್ನಾದ್ರೂ ತರಾಕ್ ತಯಾರಿಲ್ಲ, ಮಾಡಿ ಇಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲಾರ್ಗು ಮಿಡ್ಲ್ ಒಳಗೆ ಬಂದು ಮಾತಾಡಕತ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡ್ರಿ. ಯಾಕಂದ್ರೆ ಒಂದ್ ಎರಡು ಕಮೆಂಟ್ಸ್ ಇದ್ದು ಅಂದ್ರ, ಒಂದು ಎರಡು ಕಮೆಂಟ್ಸ್ ಇದ್ದು ಅಂದ್ರೆ ಸ್ಟೋರಿ ಎಂಡ್ ಒಳಗಡೆ ನಾನು ಹೇಳಿರ್ತೀನಿ. ಪ್ಲೀಸ್ ನೋಡ್ರಿ. ನಾನು ಹೇಳಿದ್ರು ನೀವು ವಿಶ್ ಮಾಡೇ ಇಲ್ಲ, ನನ್ಗೆ ವಿಶ್ ಮಾಡೇ ಇಲ್ಲ ಅಂತ ಕಮೆಂಟ್ ಮಾಡ್ತಾರ. ಹಂಗಾಗಿ ನೀವು ನೋಡಿ, ಸ್ಟೋರಿ ಎಂಡ್ ಒಳಗಡೆ ನೋಡಿ. ಒಂದು ಎರಡು ಕಮೆಂಟ್ ಇದ್ದಂದ್ರೆ ಅಷ್ಟೇ ಆ ಸ್ಟೋರಿ ಎಂಡ್ ಒಳಗೆ ಇಲ್ಲ ಮಿಡ್ಲ್ ಒಳಗೆ ಹೇಳ್ತೀನಿ. ನೀವು ವಿಡಿಯೋ ಪೂರ್ತಿ ನೋಡಿದ್ರೆ ಗೊತ್ತಾಗ್ತೈತಿ.
ಅಲ್ಲ, ಈಕಿ ಒಟ್ಟ ಒಳಗ್ ಬರ್ಬೇಡ ಒಳಗ್ ಬರ್ಬೇಡ ಅಂತಾರೆ ಅನ್ನಕತ್ತಾಳ. ನೋಡಿದ್ರ ಒಗ್ಗರಣೆ ಹಾಕಿದ ವಾಸನೆ ಇಲ್ಲ, ಅಡಿಗೆ ವಾಸನೆ ಇಲ್ಲ, ಏನೂ ಇಲ್ಲ. ಒಂದ್ ಹೊಗೆ ಎರೆ ಬರತ್ತೆ, ಅದು ಇಲ್ಲ ಅಡಿಗೆ ಮನೆಯಿಂದ. ಈಕಿ ಮಾಡ್ಯಾಳ ಇಲ್ಲ ಏನ್ ಸುಳ್ಳು ಹೇಳಾಕತ್ತಾಳ? ಈಗ ನೋಡಿರ ಬರ್ಬೇಡ್ರೆ ಅಂತ. ಆಯ್ತಾಯ್ತು, ಮಾಡಿ ಮಾಡ್ಲಿ, ಆಮೇಲೆ ಏನೋ ಕಂಡು ಹಿಡಿತೀನಿ ಇದನ್ನ ಏನನ್ನೋದು.
ಇವ್ರೊಬ್ರು ಹೇಳಿ ಎಷ್ಟೊತ್ತಾಯ್ತು, ಇನ್ನ ಬರಕ್ ತಯಾರಿಲ್ಲ ನೋಡು. ನನಗರೆ ಕೈಕಾಲ ನಡ್ದಕತ್ತಾವ ಇಲ್ಲಿ. ಪಟ್ಟನೆ ಏನಾರ ಮಾಡಕತ್ತಿ ಅಂತ ಅತ್ತಿಯಾರ್ ಗಿತ್ತಿಯಾರ್ ಬಂದ್ರ ಮುಗ್ದ ಹೋಯ್ತು. ಈಕಿ ಶಿಲ್ಪ ಬಂದ್ರ ಮುಗ್ದ ಹೋಯ್ತು. ಆಕಿ ಇಂಥವೇ ಬೇಕಾಗಿರ್ತದೆ ಅತ್ತಿಯಾರ್ ಮುಂದ್ ಚುಚ್ಚಾಕ. ಬಂದ್ಲ ಅಂದ್ರ ಮುಗ್ದ ಹೋಯ್ತು. ಈ ನನ್ ಗಂಡ ಹೇಳೋದು ಒಂದೇ ಇಲ್ಲ, ಇಟ್ಟೊತ್ತಿಗೆ ಹೋಗಿ ನಾನೇ ಹೋದ್ರೆ ನಾನೇ ಹೋಗಿ ತಂದು ಹಳಿ ಮಾತಾಗಿರ್ತಿತ್ತು ಊಟ ಆಗಿ. ನನ್ ಗಂಡ ಎಷ್ಟೊತ್ತಾಯ್ತು ಹೋಗಿ, ಪಟ್ಟನೆ ಬರಾಕ್ ಏನಾಕೈತಿ ಏನ್ ಸುದ್ದಿ, ಒಟ್ಟ ಬರಾಕ್ ತಯಾರಿಲ್ಲ. ಏನ್ ಮಾಡ್ಲತ್ತೀನಿ? ಹಾ, ತಡಕಿಲಾರ್ದ ಯಾರು ಬಂದ್ರು ಏನ್ ಮಾಡ್ಲಿ? ಆ ಒಳಗ ಏನು ಒಂದ್ ಅಡಿಗೆನೂ ಮಾಡಿಲ್ಲ. ಸುಮ್ಮನೆ ಇಲ್ಲಿ ಅಡ್ಕೋತೈತ್ ಒಂದ್ ತಾಸ್ ಗಟ್ಲೆ ಇಲ್ಲೇ ಅಡ್ಡಾಡಕತ್ತೀನಿ, ಕಾಲರ ನುಸಾಕತ್ತಾವ. ಇವ್ರು ಏನ್ ಇನ್ನ ಬರಾಕ ತಯಾರಿಲ್ಲ.
ಐದು ನಿಮಿಷ ಅಂದೆ ಅವತ್ತ ತನುಜ, ಏನ್ ನಿಂದು ಅಡಿಗೆ ಮಾಡಿಯಾ ಇಲ್ಲ?
ಅವ್ವ ಆಯ್ತಿನ ಒಳಗೆ ಬರ್ತಾರ.
ತನುಜ, ತನುಜ.
ಬಂದ್ರೇನೆ? ಎಷ್ಟೊತ್ತಾಯ್ತು ನಿಮ್ದೇ ದಾರಿ ಕಾಯಕತ್ತೀನಿ. ಅಲ್ಲ, ಬಡ ಬಡ ಬರಾಕ್ ಏನಾಕೈತಿ ನಿಮ್ಗ? ನಾ ಎಷ್ಟೊತ್ತಾಯ್ತು ಕಾಯಕತ್ತೀನಿ. ಅಲ್ಲಿ ಅತ್ತಿಯರಲ್ಲಿ ಒಂದ್ ಸಣ್ಣ ಒದ್ರಾಕತ್ತಾರ, ಇನ್ನ ಅಡಿಗೆ ಆಗಿಲ್ಲ, ಇನ್ನ ಅಡಿಗೆ ಆಗಿಲ್ಲ ಅಂತ. ಪಟ್ಟನೆ ಒಳಗ್ ಬಂದ್ರ ನಾ ಏನ್ ಮಾಡ್ಲಿ? ಒಂದ್ ಅಡಿಗೆ ಇಲ್ಲ, ಏನಿಲ್ಲ ಇಲ್ಲಿ. ತರ್ ತರಿ ತಂದಿರಿಲ್ಲ ಇಲ್ಲಿ ಕಾ ಕೈಯಾಗ ಕ್ಯಾರಿ ಬ್ಯಾಗ್ ಕಾಣಲಿಗೈತಿ.
ತಡಿ ತಡಿ, ಇಲ್ಲ ಇಲ್ಲ, ಕೈಯಾಗ ಕಾಣಕತ್ತಿಲ್ಲ ನಿನಗ. ನಿನ್ ಸಣ್ಣ ಒದರ್ತೀನಿ ನೋಡು. ನೀ ಮಾಡೋದಿತ್ತಂದ್ರೆ ಇನ್ನ ಏಟ್ ಮಾಡ್ತಿದ್ದೆ? ಹೋಟೆಲ್ ದಿಂದ ಹೋಗಿ ತರಾಕತ್ತೀನಿ. ಇದ ಒಂದ್ಸತಿ ತಂದಿ ನೋಡ, ಮತ್ತ್ ನೋಡ್ ಬರ್ತೀನಿ. ಇನ್ನೊಮ್ಮೆ ಹೊಳೆ ಮಳೆ ಹೇಳಕ್ ಹೋಗ್ಬೇಡ. ನೀ ಕಲ್ ಕಲ್ಕೊ ಅಡಿಗೆ ಎಲ್ಲ ಮಾಡುದು.
ಹ್ಮ್ ಆಯ್ತು ತರ್ರಿ ತರ್ರಿ. ಎದಕ್ಕ ಇಷ್ಟಕ್ಕೆ ಲೇಟ್ ಮಾಡಿದ್ರಿ? ಒಂದ್ ಹೋಟೆಲ್ ಹೋಗಿ ಅಡಿಗೆ ಕಟ್ಟಿಸ್ಕೊಂಡ್ ಬರೋದು ಇಟ್ಟು ಲೇಟಾ? ಯಾಕಂದ್ರ ತಡ ಮಾಡಿದಿರ ತಿನ್ನ.
ಹ್ಮ್ ಅಲ್ಲಿ ನಿಮ್ಮ ಕೂತ ನೋಡು, ಜಲ್ದಿ ತರಾಕ್ ಬರುದಿಲ್ಲ ಅನ್ನತೈತಿ. ಹಾ, ಇಲ್ಲಿ ಹಳ್ಳಿಗಳ್ದಾಗ ಹಂಗಿರ್ತಾವ ಹೋಟೆಲ್ಗಳು. ಹೋಗಿ ಅಲ್ಲಿ ಯಾವ್ದೋ ಒಂದ್ ಹೋಟೆಲ್ ಅದು ದೂರ ಐತೆ, ಅಲ್ಲಿ ಹೋಗಿ ಕಟ್ಟಿಸ್ಕೊಂಡ್ ಬರೋದ್ರಾಗೆ ಅಲ್ಲಿ ಮ- ಕಂಡಪಟ್ಟಿ ಗಿರಾಕಿಗಳು ಇರ್ತಾವ. ಅವ್ರನ್ನೆಲ್ಲ ಬಿಟ್ಟು ನಮ್ಗೆ ಇದು ಮಾಡ್ತಾರ. ಆ ಟ್ರ್ಯಾಕ್ ಎಲ್ಲ ಕಟ್ಟಿಸ್ಕೊಂಡ್ ಬರೋದ್ರಾಗೆ ಸಾಕ್ ಸಾಕಾಯ್ತು. ಹ್ಮ್ ಈಗ ತಂದಿನಿಲ್ಲ, ಈಗ ಮಾಡು.
ಹ್ಮ್ ಹ್ಮ್ ಆಯ್ತಳ್ರಿ, ಹೋಗ್ರಿ ನೀವು. ಮತ್ತೆ ಯಾರೇ ನೋಡಿ ಗಿಡರ ಪಟ್ಟನ ಹಿತ್ತಲ್ದಾಗ ಹಾಸಿ ಹೋರಿ.
ನಿನ್ ಸಂಬಂಧ ಇಂಥ ಕೆಲಸ ಮಾಡೋದಾಯ್ತು ನೋಡ, ಹಿತ್ತಲ್ದಾಗ ಬರುದು, ನಿನ್ ತುಡುಗ್ಲಿ ಅಡ್ಗಿ ತಂದ್ ಕೊಡುದು. ಹಾ, ಒಂದಿನ ಮಾಡ್ಲಾರ್ದು ನಿನ್ ಸಂಬಂಧ ಮಾಡೋದಾಯ್ತು. ನಾ ಏನೇನೈತಿ ಯಾರಿಗ್ ಗೊತ್ತ ನನ್ ಪ್ರಚಾರ. ಹೋಗಿ ಏನಾರ ಅಕಸ್ಮಾತ್ ಗೊತ್ತಾಗ್ಬಾರ್ದು ಗೊತ್ತಾಯ್ತು ಅಂದ್ರ ಇದ್ರಾಗ ನಾ ಮಾತ್ರ ಶಾಮೀಲಾಗಿರಲ್ಲ. ನೀನೇ ಏನ್ ಹೇಳ್ತಿ ಹೇಳು ಏನ?
ಹ್ಮ್ ಹ್ಮ್ ಆಯ್ತಳ್ರಿ, ನೀವು ತಲೆ ಕೆಡಿಸ್ಬೇಡ್ರಿ ಹೋರಿ. ಸಕಾಸ್ ಮಾತಾಡ್ರಿ ಒಂದಿಟ್ಟು ಕೇಶ್ ಕೇಶಿತ್ತು.
ಹಾ ಹಾ ಇಂಥ ಕಳಕಂತ್ರಿ ಆಟಕ್ಕೆಲ್ಲ ಹೇಳ್ಕೊಡಕ್ ಶಾನಿ ಇದೆ ನೋಡ್. ನಿನಗೆ ಗೊತ್ತಿರ್ಬೇಕಿಂತವ್ ನಿಮ್ಮ ಮನೆಗೆ ಹೇಳ್ಕೊಟ್ರೆ ಇಂಥವ್ ನಿನಗೆ ಗೊತ್ತಿರೋ ಅದಕ್ಕೆ ಇಟ್ ಹೇಳಾಕತ್ತಿ.
ತಂದು ಕೊಡೋದಲ್ಲೇ ಊರು ಉದ್ದಾಗಲೆಲ್ಲ ಮಾತಾಡ್ತಾನೆ ಗಂಡ. ಇದೇನು ಬಿಲ್ಲನ ತೆಗಿಯಕ್ ಹೋಗಿ ಒಲೆ ಹೋಗೋದ್ ಬಿಡಕ್ ಗೊತ್ತಾಗೋದಿಲ್ಲ ಯಾರಿಗೆ. ಎಲ್ಲ ತೆಗೆದಿಟ್ಟೆ, ಸುದ್ದಾಯ್ತೆಲ್ಲ. ಇನ್ನು ಕರಿತೀನಿ ನಮ್ಮ ಅತ್ತಿನೊಳಗೆ. ಈ ಹಾಳಿ ಒಂದು ಪಟ ಪಟ ಹಿತ್ತಲ್ದಾಗ ಒಯ್ಬೇಕು ಅನ್ಕತಾನ. ಆಮೇಲೆ ಒಲೆ ಇದು ಮಾಡಕ್ ಬರ್ತೈತಿ. ಈಗ ಮತ್ತೀಗ ನಮ್ಮ ಅತ್ತಿಯರ ಏನ್ರ ಬಂದ್ರ, ನಮ್ಮ ಅತ್ತಿಕಿನ ಈಕಿ ಬಂದ್ರ ಶಿಲ್ಪವ ಎಲ್ಲ ಕಂಡು ಹಿಡಿದ ಬಿಡ್ತಾ. ಅದಕ್ಕೆ ಕೂತಿರ್ತಾ. ಮೊದಲ ಮೊದಲು ಇದನ್ನ ತೆಗೆದೋಗಿತೀನಿ. ಹ್ಮ್ ಹೋದ. ಅತ್ತಿರಿ ಅತ್ತಿರಿ.
ಏನವ ಅಡಿಗೆ ಮಾಡ್ದೆ ಎಲ್ಲ?
ನೋಡ್ರಿ ಅತ್ತಿರಿ, ಎಲ್ಲ ಅಡಿಗೆ ಮಾಡಿರ್ತೀನಿ. ಇನ್ನು ಊಟಕ್ಕೆ ಕೂತ್ ಬಿಡ್ರಿ, ನಾ ಹಚ್ಚಿ ಬಿಡ್ತೀನಿ.
ಅಬ್ಬಬ್ಬಬ್ಬ. ಅಡ್ಡಿ ಇಲ್ಲ ಬಿಡು, ಎಲ್ಲ ಮಾಡಿಟ್ಟಿ. ಹ್ಮ್, ಆಯ್ತು. ಆ, ಬ್ಯಾಳಿ ಪಲ್ಯ ಒಂದ್ ಮಾಡಂದಿದ್ದೆ ಎಲ್ಲಿ ನಿನಗ? ಹ್ಮ್ ಸಪ್ಪನ್ ಬ್ಯಾಳಿ ಹ್ಮ್ ಸಾರನಾಗ ಒಂದಿಟ್ಟು ತೆಗಿ ತಂದಿದ್ದೆ. ಮತ್ತೇನ್ ನೀ ಮಾಡೇ ಇಲ್ಲಲ್ಲ?
ಯವ್ವ, ಅದೊಂದು ನನಗೆ ನೆನಪಾಗ್ಲಿಲ್ಲ ನೋಡು. ಆದ್ರೂ ಹೇಳಿದ್ದೆ ನನ್ ಗಂಡಗ, ತಂದೆ ಇಲ್ಲ ಅನಸ್ತೈತಿ. ಏನ್ ಮಾಡ್ಲಿಪ್ಪ ದೇವ್ರಿ. ಇಲ್ಲ ರೀ ಅತ್ತಿರಿ, ನನಗ ನೆನಪಾಗ್ಲಿಲ್ರಿ. ನೆನಪಾಗಿತ್ತಂದ್ರ ಮಾಡ್ತಿದ್ದಾರೆ. ಹಂಗ ಬಡ ಬಡ ಅವಸರಕ್ಕ ಮಾಡ್ಬಿಟ್ ನೋಡ್ರಿ. ನನಗೂ ಅಟ್ ರೂಢಿ ಇಲ್ಲಲ್ರಿ, ಹಂಗಾಗಿ ಲೇಟ್ ಆಯ್ತು. ಊಟಕ್ಕೆ ಕೂತ್ ಬಿಡ್ರಿ, ಹಚ್ಕೊಂಡ್ ಬರ್ತೀನಿ.
ಆಯ್ತ, ಹೊರಗ್ ಕೂತಿರ್ತೇವಿ ಬಾ. ಅಡಿಗೆ ಮಾಡ್ದೆ ತನುಜ? ಹ್ಮ್ ಚಲೋ ಆಯ್ತವ. ನಾನ್ ಅದಕ್ಕ ನಿನ್ಗೆ ಏನ್ರ ಸಹಾಯ ಮಾಡಿದ್ರಾಯ್ತು ಅಂತ ಅನ್ಕೊಂಡೆ, ಮತ್ ನೀ ಏನ್ ಒಳಗೆ ಬರ್ಬೇಡ ಅಂದಿ, ಅದಕ್ ಕುಂತೆ.
ಹ್ಞೂ ಮಾಡ್ದೆ, ಅದೇನ್ ದೊಡ್ಡ ಆಗದನ? ನೀ ಬಂದು ನನಗೆ ಸಹಾಯ ಮಾಡುವಷ್ಟೇನ್ ನನಗೆ ಅಷ್ಟು ದಡ್ಡಿಲ್ಲ. ನಾನು ಎಲ್ಲ ಮಾಡೀನಿ ನೋಡೊಂದಿಟ್ಟು ಕಣ್ಬಿಟ್ಟು.
ಚಲೋ ಆಯ್ತಾ, ಬಾ ಚಲೋ ಕೆಲಸ ಮಾಡಿದಿ. ನಿನಗ ಕೊಂಕ ಮಾತಾಡ್ಬೇಡ ಅಂತ ನಾನು ನಿನ್ನೆನೆ ಹೇಳಿನೆ ತನುಜ. ಈಗ ನೀ ಹಂಗ ಮಾತಾಡಕತ್ರ ನಾನು ಇನ್ ಹಂಗ ಉತ್ತರ ಕೊಡ್ಬೇಕಾಕೈತಿ ನಿನಗ. ಏನ ತಲೆಯಾಗ ಇಟ್ಕೊಂಡಿತ್ತು.
ನನಗೆ ಯಾಕೆ ಬರ್ತಾ
ಟೀ ಸಂತು ಬಾರಪ್ಪ ಊಟಕ್ಕೆ. ನಿನ್ ಹೆಂಡತಿ ಮಾಡ್ಯಾಳ ಇವತ್ತು ಅಡ್ಗಿ, ನೋಡ್ಬಾ ರುಚಿ ಹಂಗಾಗೈತೆ ಏನ. ಆರ್ತಿ ಬಾರ್ ಬಾ, ಕುಂದ್ರ ಬಾಯ್. ಹುಡುಗಿ ಏನ್ ಮಕ್ಕೊಂದೈತೇನ? ಹುಣವ ಮಕ್ಕೊಂದ್ಲಿಕ್ಕಿ ಹಾಲ್ ಕುಡ್ಸಿದ, ಹಾಲ್ ಕುಡಿಸ್ಕೊ ಹಂಗ ಹಾಲ್ ಕುಡ್ಕೋತ್ ಮಕ್ಕೊಂದ್ಲು. ಅಲ್ಲೇ ಕಾಟ ಮೇಲೆ ಹಾಕಿ ಬಂದೀನಿ, ನಾ ಎರಡ್ ದಿಂಬಿಟ್ಟು ಬಂದೀನಿ. ದಿಂಬಿಟ್ಟು ಬಂದಿ ಇಲ್ಲಿ ಬಾಜು ತೆಲ್ ದಿಂಬ ಮತ್ತೆ ಎಲ್ಲ ಓಡಾಡ್ಕೋತ ಈ ಕಡೆ ಬಿದ್ದಿತ್ತತಿನವ. ಇಲ್ಲ ಬೇ, ದಿಂಬಿಟ್ಟು ಬಂದೀನಿ. ಆಕಿ ಮಕ್ಕೊಂದ್ರೆ ಎರಡ್ ಮೂರ್ ತಾಸ್ ಮಕ್ಕೋತಾ ಹೇಳೋದಿಲ್ಲ ಈಗ. ಹ್ಮ್, ಆಯ್ತ್ ಬಾ, ಕುಂದ್ರ ಬಾ, ಊಟ ಮಾಡ್ಬಾ. ನಿಮ್ ವೈನಿ ಮಾಡ್ಯಾಳ ಇವತ್ತ, ಸಣ್ಣ ವೈನಿ ನೋಡಕತ್ತೈತ ರುಚಿ ಹಂಗೈತಿ.
ಹೋಟೆಲ್ದಿಂದ ತಂದಿದ್ದೈತಿ, ರುಚಿ ಹೆಂಗಿರ್ತೈತಿ, ಚಲೋನೇ ಇರ್ತೈತಿ, ನಿಮಗ್ ಗೊತ್ತಿಲ್ಲ ಅದಕ್ಕೆ.
ಶಿಲ್ಪ ಬಾರ್ವಾ, ನಿಮ್ಮ ಅವರನ್ ಕರಿ. ಹ್ಞೂ ರೀ ಅತ್ತಿರಿ, ಬಂದ್ರಿ. ನೀವು ತಗೋರಿ, ಹುಡುಗ ಒಂದಿಟ್ಟು ಅಳಾಕತ್ತೈತಿ. ಅವ್ನ್ ಮನ್ಗಿಶ್ ಬಂದು ನಾನು ಅವ ಊಟ ಮಾಡ್ತೀವಲ್ರಿ, ನೀವು ತಗೋರಿ. ಹ್ಮ್, ಆಯ್ತು, ಆ ಹುಡುಗನ ಜಲ್ದಿ ಮನಗಸು, ಊಟ ಮಾಡ್ಬರ್ರಿ ನೀವು.
ಅತ್ತಿರಿ ತಗೋರಿ ಈಗ ರೀ, ತಗೋರಿ ನೀವು. ಆರ್ತಿಗ ನಿನಗ.
ತನುಜ, ನಿನಗ್ ಮೊನ್ನೆನೇ ಹೇಳಿದಿಲ್ಲ, ಹಾ ಎಟ್ಟೆ ಆಗ್ಲಿ ಆಕಿ ಎಟ್ಟೆ ಆಗ್ಲಿ ದೊಡ್ಡಕ್ಕಿದ, ಆ ಮನಿಗ್ ಹುಟ್ಟಿದ ಹೆಣ್ ಮಗಳದ, ಹೆಸರು ಹಿಡಿದು ಕರಿಬೇಡ ಅಂತ ಹೇಳಿ ನೀನು. ನಿನಕಿನ ಎಟ್ಟೆ ಆಗ್ಲಿ ಒಂದ್ ಎರಡು ವರ್ಷ ದೊಡ್ಡಕ್ಕಿದ ಇಲ್ಲ ಆಕಿ.
ಹ್ಮ್ ಹ್ಮ್ ಆಯ್ತಳ್ರಿ, ಏನೋ ಬಾಯಿಗೆ ಬತ್ತಂದೇನ್ರಿ. ತಗೋರಿ ಅಂತೀರಿ, ತಗೋರಿ ಅಂತೀರಿ.
ಅನ್ನ ಸಾರ ಒಮ್ಮೆ ಹಚ್ಬಿಟ್ಟಿಯಲ್ಲ, ಬರೀ ಚಪಾತಿ ಪಲ್ಯ ಹಚ್ಚಿಬಿಟ್ಟೆ. ಏನೋ ಎರಡ್ ತರ ಪಲ್ಯ ಮಾಡಿದ್ದಿ, ಒಂದೇ ತರ ಹಚ್ಚಿಯಲ್ಲ.
ಅದು ಚಂದ ಅನಸ್ತೈತ ಹೋಟೆಲ್ದಾಗಿನ ಹಚ್ಚಿ ಕೊಟ್ಟೇರಿ.
ಇದೇನ್ ಹೋಟೆಲ್ ಅನ ಗಾವ್ ಆಗುದಿಲ್ಲ ಕೈಯಾಡ್ಸಿ ಉಣ್ಣಾಕ. ಇರ್ಲಿ ಬಿಡು.
ಇನ್ನೊಂದ್ ಪಲ್ಯ ಅಂದ್ರೆ ತರ್ಕೆ ಇಲ್ರಿ, ಹಚ್ಚಿಲ್ಲ, ತರ್ತೀನಿ ಅಂದ್ರಿ.
ಬ್ಯಾಡ್ ಬಿಡುವ, ಈಗ ಎಲ್ಲಿ ತಗೊಂಬಂದು ಅದನ್ನ ಹಚ್ತಿ, ಇಲ್ಲೇ ಜಾಗ ಇಲ್ಲ ತಾಟ್ನಾಗ. ಆಮೇಲೆ ಚಪಾತಿ ಇಪ್ಪತ್ತಾಗಿಂದ ಅನ್ನದಾಗ ಹಾಕೊಂಡ್ ತಿಂತೀನಿ, ತೊಂಬರಾಕತ್ಯ. ಈಗ ಬ್ಯಾಡ್ ಬಿಡು. ಹ್ಮ್ ಚಲೋ ಆಗೈತ್ ನೋಡ್ವೆ ಅಡಿಗೆ. ಈ ಒಂಥರ ಬ್ಯಾರೆ ತರನೇ ಐತ್ವಾ ಮನಿ ಊಟಕ್ಕಿನಾನು ಹೋಟೆಲ್ದಾಗ ಮಾಡ್ತಾರಲ್ಲ ಹಂಗ ಐತ್ ನೋಡ್ಬೆ. ಹ್ಮ್ ಕರೆನೆ ಮಸ್ತ್ ಐತ್ ನೋಡು. ಯಾಕ್ ಗಾಬ್ರಿಗ್ಯಾಳ ಹೋಟೆಲ್ದಾಗಿನ ಗತಿ? ಏನಾರ ನಾಟಕ ಮಾಡ್ಯಾಳನ? ಏನ ಮಾಡ್ಯಾಳ ಈಕಿ. ಚಲೋ ಆಗೈತ್ರಿ ಏನೇರಿ ಅಡಿಗೆ ಮಸ್ತ್ ಆಗೈತಿ.
ಹ್ಞೂ ಹ್ಞೂ ರೀ ಅಂತ್ರಿ. ಹಾಂ thanks ರೀ.
ಹ್ಮ್ ಚಲೋ ಮಾಡ್ಯಾಳ ಅಡಿಗೆ. ಸ್ವಲ್ಪ ನೀನು ಕಲ್ಕೊ, ಏನೇನ್ ಹಾಕಿ ಮಾಡ್ಯಾಳ ಆಕಿನ ಕಡೆ. ಹ್ಞೂ ರೀ ಅತ್ತಿರ, ಆಯ್ತು ಆಯ್ತು ಕಲ್ಕೊತೀನಿ. ಅವು ಒಬ್ರ ಕೈಯಾಗಿಂದ ಒಬ್ಬರ ರುಚಿ, ಕೈ ರುಚಿ ಬ್ಯಾರೆನೇ ಆಗೋದ್ರಿ. ನಾ ಕೇಳ್ ಕಲ್ಕೊತೀನಿ, ನನಗಿಟ್ ಹೇಳ್ಕೊಡ ತನುಜ.
ಹ್ಞೂ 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 ಅಕ್ಕ ಹೇಳ್ಕೊಡ್ತೀನಿ.
ಬನ್ನಿರಿ, ಅತ್ತೆಯರ್ನು ಕರಿಬೇಕಿಲ್ರಿ, ಊಟ ಮಾಡ್ತಿದ್ರು. ಟೈಮ್ ಆಗೈತ್ರಿ, ಲೇಟ್ ಆಗೈತಿ. ಅವರು ನೀವು ಕೂತ್ರಿ ಬರ್ತಿತ್ತು, ನೀನು ಕೂತ್ ಬಿಡ್ಬೇಕಿಲ್ ತನುಜ.
ಅಯ್ಯ ಬ್ಯಾಡ್ರಿ, ನಾ ಎಲ್ಲಾರ್ದು ಊಟದಿಂದ ಊಟ ಮಾಡ್ತೀನಿ ರೀ.
ಹ್ಮ್ ಸಾರು ಮಸ್ತ್ ಆಗೈತ್ ನೋಡ್ರಿ, ಮಸ್ತ್ ಆಗೈತ್ ಸಾರು. ಸೇಮ್ ಹೋಟೆಲ್ದಾಗಿನ ಗತಿನೇ ಆಗೈತ, ಹೌದಿಲ್ಲ ಸಂತು?
ಹಾ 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 ಹೋಟೆಲ್ದಾಗಿಂದ ಹೋಟೆಲ್ದೇ ಅದು.
ನಂದಿ ಹೋಟೆಲ ಹೋಟೆಲ್ದಾಗಿಂದ?
ನೀ ನನ್ನ ಗಂಡಗೆ ಸುಮ್ ಕುಂದ್ರಕ್ಕೆ ಆಗುದಿಲ್ಲ, ಏನಾರ ಎಡ್ಬಿಡಂಗಿ ಕೆಲಸ ಮಾಡಿ ಬಿಡ್ತಾನ.
ಹೋಟೆಲ್ದಾಗಿಂದ ಅಂದ್ರ ನೀ ನೀ ಅಂದಲ್ರಿ ಹೋಟೆಲ್ದಾಗಿಂದ ಗತಿನೇ ಆಗೈತಿ ನೋಡ್ ಸೇಮ್ ಅಂತ ಅಂದಲ್ಲ, ಅದಕ್ಕ ನಾ ಹೋಟೆಲ್ದಾಗಿಂದ ಹಿಂಗ ಅಂದೆ, ಹೋಟೆಲ್ದಾಗಿಂದ ಗತಿನೇ ಆಗೈತ್ಲ ಸೇಮ್, ಅದಕ್ಕ ಹಂಗ ಮಾತಿಗೆ ಅಂದೆ.
ಹಾ ಹಾ ಹಂಗ ಹಂಗಾದ್ರ ಆಯ್ತಾ. ಚಲೋ ಆಗೈತಪ್ಪ ಕರೆನೆ, ಅಡಿಗೆ ಚಲೋ ಆಗೈತಿ. ತನುಜ, ಇನ್ನ ಅಡಿಗೆ ನೀನೇ ಮಾಡುವ, ಚಲೋ ಮಾಡ್ತಿ. ನಮಗೂ ಒಂದ ಕೈಯನ್ ರುಚಿ ತಿಂದ್ ತಿಂದ್ ಬ್ಯಾಸರ ಆಗೈತಿ. ಆ, ಒಂದಿನ ನೀ ಮಾಡು, ಒಂದಿನ ನಿಮ್ಮ ಅಕ್ಕ ಮಾಡ್ಲಿ, ಹಿಂಗ್ ಹಂಚ್ಕೋರಿ. ಇಲ್ಲ ಅಂದ್ರ ಒಂದ್ ಏನಾರ ಒಟ್ಟ ನೀ ಚಪಾತಿ ಮಾಡಿದ್ರ ಆಕಿ ಬೇಸ್ಲಿ, ಬಾಂಡೆ ತಿಕ್ಕಿದ್ರ ನೀ ತೊಳ್ಕೊ, ಒಗ್ಯಾನ ಒಗದ್ರ ನೀ ಹಿಂಡ್ಕೋ, ಹಿಂಗ್ ಒಟ್ಟ ನೀವು ಹಂಚ್ಕೊಂಡ್ ಹಂಚ್ಕೊಂಡ್ ಮಾಡ್ರಿ, ಜಗಳ ಬರೋದಿಲ್ಲ. ಈಗ ಹೇಳೀನಿ, ನೀ ಏನ್ ಹೆಚ್ಚಿನಕ್ಕೆಲ್ಲ ಆಕಿ ಏನ್ ಇಬ್ರು ಏನ್ ಹೆಚ್ಚಿನವ್ರಲ್ಲ, ನಾ ಇಬ್ರನ್ನು ಒಂದೇ ರೀತಿ ನೋಡ್ತೀನಿ. ಇಬ್ರು ಹಂಚ್ಕೊಂಡು ಕೆಲಸ ಮಾಡ್ರಿ. ಏನ ನಿನ್ನೇನ್ ಎತ್ತಿ ಹಿಡಿದಿಲ್ಲನ, ಆಕಿನೇನ್ ಕೆಳಗ ದೂಡುದಿಲ್ಲ. ಏನ ಏನ ನೀ ಏನ್ ಪೊಲೀಸ್ ಮಗಳತ್ತ ಹೆಚ್ಚಿಗಿಲ್ಲ, ನಿಂದೇನು ಇಲ್ಲತ್ತ ನಾನ್ ನೋಡುದು ಇಲ್ಲ. ಏನ ಇಬ್ರು ಒಂದೇ ತರ ನೋಡಿ, ಇಬ್ರು ಸಸಿನೇ ನೀವು, ಇಬ್ರು ಹಂಚ್ಕೊಂಡ್ ಮಾಡ್ರಿ. ಹ್ಞೂ ರೀ ಅತ್ತೆ.
ನೀರ್ ತೊಂಬರ್ತೀನಿ ತಡ್ರಿ.
ಇಲ್ಲ ಇಲ್ಲ, ನಾ ತರ್ತೀನಿ ತೀರು ತನುಜ. ಎಷ್ಟೊತ್ತು ಓಡಾಡ್ತಿ, ಊಟಕ್ಕೂ ನೀನೇ ಕೊಡಾತಿ, ನಾ ನೀರ್ ತಂದ್ ಕೊಡ್ತೀನ.
ಹ್ಮ್ ಆಯ್ತಕ್ಕ ತೊಂಬ.
ನೀರಿನ ಗ್ಲಾಸ್ ಇಲ್ಲೇ ಐತಿ. ಈ ಬಿಸಿನೀರ್ ಕುಡಿತಾ ಅತ್ತಿ. ಹಾ ಗುಂಡೆದ ಕಾಯಿಸಿಟ್ಟಾರಲ್ಲ, ಇದ್ರ ಮ್ಯಾಗ ಗ್ಲಾಸು ಇಟ್ಟಿಲ್ ನೋಡು, ಎಲ್ಲೈತಪ್ಪ? ಒಂದ್ ಇದ್ದಿದ್ರೆ ಒಂದ್ ಸಾಮಾನ್ ಒಂದ್ ಕಡೆ ಇರುದಿಲ್ಲ. ಅಡಿಗೆ ಎಲ್ಲ ಬಾಯಿ ತರದ ಹಂಗೆ ಇಟ್ಟು ಹೋಗ್ಯಾಳ ನೋಡು. ಏನ್ರ ಒಂದೊಂದ್ ಮುಚ್ಚಬಾರ್ದ ತಾಟಿ ಕುಡ್ ಮ್ಯಾಲ ಏನಾರೇ ಹುಳ ಬಿಳ ಬರ್ಲಿ ಬಿಡ್ಲಿ ಅಲ್ಲಿ ಇಲ್ಲಿ ಅಡ್ಡಾಡ್ತಿರ್ತಾವ ಮಾಡ್ತಿರ್ತಾವ ಮನ್ಯಾಗಿನ. ಏನು ಒಂದಿಟ್ಟು ಇದು ಇಲ್ಲ ಹುಡುಗಿಗೆ. ಇದೇನಿದೆ, ಏನ ಹಾಳಿಗತೆ ಐತಿ, ಏನ ಬಿದ್ದೈತಿ ಇಲ್ಲಿ.
ಏನಿದೆ ಮತ್ತೇನೋ ಬರ್ದಂಗ್ ಕಾಣತೈತಿ ಅದ್ರ ಮೇಲೆ. ಹೋಟೆಲ್ ಬಿಲ್ಲ ಏನ? ರೈಸ್, ಸಾಂಬಾರು, ಚಪಾತಿ, ಪಲ್ಯ ಅಂದ್ರ ಹೋಟೆಲಿನ ತರ್ಸಾಳ. ನಮ್ಮ ಅತ್ತಿ ಮುಂದ ನಾನಾ ಮಾಡಿನಂತ ಬಿಲ್ಡಪ್ ತಗೊಂಡಾಳ. ಕಿ ಮಳ್ ಹಡಿ ಗೊತ್ತಾಗಿಲ್ಲ ಅನಸ್ತೈತಿ ಅದು ಮಳ್ಳ. ಇದಕ್ಕ ಮಳ್ ತಲಿಗಿ ಇಲ್ಲೇ ಒಗದ್ ಹೋಗ್ಯಾಳ ಅದನ್ನ. ಹಾಳಿ ತಂದ್ ಕ್ಯಾರಿ ಬ್ಯಾಗ ನನಗೆ ಯಾಕಡ್ರೆ ಮಾತಾಡ್ತಿದ್ಲಲ್ಲ ಈಕಿ. ಮಾಡ್ತೀನಿ, ಅತ್ತಿಯರ ಮುಂದೆ ಬರಬ್ಬರಿ ಹಿಡಿದು ಕೊಡ್ತೀನಿ ಈಕಿನ್. ಈಕಿನ್ ಸೊಪ್ಪು ಮುರಿಸ್ಬೇಕಾಗೈತಿ, ಅಟ್ಟು ಇಟ್ಟು ಸೊಕ್ಕಿಲ್ಲ ಏನೂ ಇಲ್ಲ ಅಂದ್ರು. ಹೌದು, ಹ್ಯಾಂಗ ನಾ ಹೊಂದಾಣಿಕೆ ಮಾಡ್ಕೊಂಡು ನಮ್ ತಂಗಿ ಸಮಾನ ಹೋಗ್ಬೇಕತ್ತೀನಿ, ತಂದೆ ತಾ ಸೊಕ್ಕದಂಗ ಮಾತಾಡ್ತಾ. ಈಗೊಂದ್ ಮಾಡ್ಬೇಕಾಗೈತಿ ಅಂದ್ರ ಇವೆಲ್ಲ ತರ್ಸಾಳ. ಇದಕ್ಕೇನಾರ ಸಂತುನಿ ಕುಮ್ಮಕ್ ಕೊಟ್ಟಾನ? ಮತ್ತ ಅಕ್ಕಿಯರ ಇಲ್ಲೇ ಇದ್ಲು, ಅದ್ರದಾಗ ಮೋರಿ ಓರಿನೇ ಅನ್ನಕತ್ತಿ. ಮತ್ತ ಅಕ್ಕಿ ಹೊರಗೆ ಹೋಗ್ಲಾರ ತರ್ತಾರ ಹೆಂಗ? ಸಂತು ಏನಾರ ಹೆಂಡತಿ ಇದು ಸಾಮಾನ್ ಏನ ಕುಮ್ಮಕ್ ಕೊಟ್ಟಾನ ಏನ? ತಡಿ. ಹಾ, ಇಲ್ಲಿ ಹೋಗದ ನೋಡ್ ಹಾಳಿ. ಕೆಟ್ಟ ಮಳ್ ತಲಿ ಇದು. ಮಾಡೋದ್ ಕಳತನ ಮಾಡೋರು ಏನೋ ಸಿಗ್ಲಾರ್ದಂಗ್ ಮಾಡ್ತಾರತ್ತ, ಏನೋ ಒಂದು ಸುಳು ಬಿಟ್ಟು ಹೋಗಿರ್ತಾರತ್ತ. ಹಂಗಾಯ್ತಿಕ್ಕಿಂದ ಬರಬ್ಬರಿ ಸಿಕ್ತಿ. ಎಲ್ಲ ತೆಗೆದಿಟ್ಕೊಂಡ್ ಅತ್ತೆಯವ್ರಿಗೆ ಇವತ್ತೇ ತೋರಿಸ್ತೀನಿ. ನಾಳೆ ಇವತ್ತು ತೋರಿಸಿದ್ರೆ ಆಕಿ ಮತ್ತೆ ಹೊಳ ಬಿಡ್ತಾ, ಅಯ್ಯ ಆಕಿನೇ ಮಾಡಿ ನನಗ್ ಹಂಗ ಹಿಂಗ್ ಮಾಡಕತ್ತಿರ್ಬೇಕತ್ತ. ಮಾಡ್ತೀನಿ, ಬರಬ್ಬರಿ ಸಿಕ್ಕೈತಿ. ಅತ್ತಿಯರಿಗೆ ಎಲ್ಲಾರ್ನ ಕರೆಸಿ ಇದನ್ ತೋರಿಸ್ತೀನಿ. ಹೋಗ್ಲಿ ಬಿಡು, ನಮ್ ತಂಗಿ ಅತ್ ಹಚ್ಕೊಂಡ್ ಹೊಂಟ್ರ ಆಕಿ ಏನ್ರ ಒಂದಿಟ್ ಹಚ್ಕೊಂಡ್ರ ನಾನೇ ಹೆಂಗಾರ ಮಾಡಿ ಇದು ಮಾಡ್ತಿದ್ದೆ. ನನ್ ಮುಂದೆ ಮತ್ ಸೊಕ್ಕಿಲೆ ಮಾತಾಡ್ತಾ, ನಾನೇ ಎಲ್ಲ ಮಾಡಿ ನಿಂಗೇನ್ ಅವಶ್ಯಕತೆ ಇಲ್ಲ ಹಂಗ ಹಿಂಗ ಅಂತಂದ್. ನಾ ಪಾಪ ಅಂದ್ರ ನನಗೆ ಪಾಪ ಸುತ್ಕೋತೈತಿ. ಇಂಥವ್ರಿಗೆ ಪಾಪ ಅನ್ನಕ ಹೋಗ್ಬಾರ್ದು. ಆಕಿ ನನಗ್ ಮೇಂದೆಲ್ಲ ನಾಳೆ ಮುಳ್ಳ ಆಗತ್ತ ಆಕಿ. ನಾ ಹೋಲ್ ಬಿಡು ತಂಗಿ ತಂದ್ ಹೋಲ್ ಬಿಡು ಅಂದ್ರ ಆಕಿ ಅಂತ ಕನಿಕರ ಅಂತ ಗುಣನೇ ಇಲ್ಲ ಅದಕ್ಕ. ಕೆಟ್ಟ ಕಲ್ಲು ಮನಸ್ಸಿಂದ ಐತದು, ನಾ ಬಿಡುದಿಲ್ಲ. ರಶ್ಮಿ ಹಿರೇಮಠ ಅನ್ನೋರು ನನಗೆ ಕಮೆಂಟ್ ಮಾಡಿದ್ದಾರೆ, ನಂಗೆ ಹಾಯ್ ಹೇಳಿ ವಿಶ್ ಮಾಡ್ರಿ ಅಂತಂದು ಕಮೆಂಟ್ ಮಾಡಿದ್ದಾರೆ. ರಶ್ಮಿ ಅವರೇ, ನನ್ನ ಕಡೆಯಿಂದ ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತೆ ನಿಮಗೆ ವೆರಿ ಗುಡ್ ಮಾರ್ನಿಂಗ್. ನಿಮಗೂ ದೇವರು ಎಲ್ಲಾನು ಒಳ್ಳೇದ್ ಮಾಡ್ಲಿ, ನೀವು ಅನ್ಕೊಂಡಿರೋದು ಎಲ್ಲಾನು ಆಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಇನ್ನ ಒಂದು ಪದ್ಮಾವತಿ ಆರ್ ಅನ್ನೋರು ನನಗೆ ಕಮೆಂಟ್ ಮಾಡಿದ್ರು, ಹಾಯ್ ಶಿಲ್ಪಾ, ಹಾ ನನ್ನ ಹೆಸರು ಪದ್ಮಾವತಿ, ಹಾಯ್ ಹೇಳಿ ನನ್ಗಂತ ಕಮೆಂಟ್ ಮಾಡಿದ್ರು. ಪದ್ಮಾವತಿ ಅವರೇ, ನಿಮಗೂ ಸಹ ನನ್ನ ಕಡೆಯಿಂದ ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತೆ ವೆರಿ ಗುಡ್ ಮಾರ್ನಿಂಗ್. ನಿಮಗೂ ಸಹ ದೇವರು ಒಳ್ಳೇದ್ ಮಾಡ್ಲಿ, ನೀವು ಅನ್ಕೊಂಡಿರೋ ಕಾರ್ಯ ಎಲ್ಲ ನೆರವೇರ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.